ಅಮ್ಮನೂ ಇಲ್ಲೇ ಆಯ್ತಾ?
ಹ್ಮ್.
ನನಗೆ ಭಯ.
ಎತ್ತು ಏನು ಮಾಡಿಕ್ಕಿಲ್ಲ ಕಣ. ಚೆನ್ನಾಗಿಲ್ಲ.
Hi friends, welcome back to my YouTube channel Arpitha Dilip YouTube channel. Please ನನ್ನ ಚಾನಲ್ ಇನ್ನು ಯಾರು ನೋಡಿಲ್ಲ, ಪ್ಲೀಸ್ ಬೇಗ ಬೇಗ ಹೋಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಕಂಟಿನ್ಯೂ ಮಾಡೋಣ ಬನ್ನಿ. ಆ್ಯಕ್ಚುಲಿ ನಿಮಗೆ ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೆ, ಅಮ್ಮನ ಮನೇಲಿ ಒಂದು ವೀಡಿಯೋ ಮಾಡ್ತೀನಿ ಅಂತ. ಆ್ಯಕ್ಚುಲಿ ನಮ್ಮಮ್ಮ ಪ್ರೀತಿಯಿಂದ ಸಾಕಿರೋ ಗಿಡಗಳನ್ನೆಲ್ಲ ತೋರಿಸ್ತೀನಿ ನಿಮಗೆ ಅಂತ ಹೇಳಿದ್ದೆ. ಸೊ ಈಗ ಅಮ್ಮನ ಮನೆಗೆ ಬಂದಿದ್ದೆ, ಸೊ ಹಾಗಾಗಿ ವೀಡಿಯೋನು ಮಾಡೋಣ ಅಂತ ಅಂದ್ಕೊಂಡೆ. ಸೊ ಬನ್ನಿ. ಸೊ ಫಸ್ಟ್ ನಿಮಗೆ ಒಂದು ವಿಡಿಯೋ ತೋರಿಸ್ತೀನಿ ಫುಲ್ ಹೇಗೆ ಕಾಣಿಸುತ್ತೆ ಅಂತ. ಸೊ ಆಮೇಲೆ ಒಂದೊಂದಾಗಿ ನಿಮಗೆ ಯಾವ ಗಿಡ ಏನು ಅಂತ ಪರಿಚಯ ಮಾಡಿಸ್ಕೊಡ್ತೀನಿ, ಆಯಿತಾ?
ಎಸ್ ಫ್ರೆಂಡ್ಸ್, ಆ್ಯಕ್ಚುಲಿ ಅಪ್ಪ ಅಮ್ಮದು ಆ್ಯನಿವರ್ಸರಿ ಇತ್ತಲ್ಲ, ಸೊ ಹಾಗಾಗಿ ಏನಾದರೂ ಗಿಫ್ಟ್ ಮಾಡೋಣ ಅಂತ ಅನ್ನಿಸ್ತು. ಸೊ ಹಾಗಾಗಿ ನನ್ನ ಕಡೆಯಿಂದ ಸ್ಮಾಲ್ ಗಿಫ್ಟ್ ಇರಲಿ ಅಂತ ಹೇಳಿ ಅಮ್ಮದು ಮೂಗ್ಬಿಟ್ಟು ಬಂದು ಬಿದೋಗಿತ್ತು ಫ್ರೆಂಡ್ಸ್. ಸೊ ಹಾಗಾಗಿ ಅವ್ರು ಹಾಕಿರಲಿಲ್ಲ ಒಂದು ವೀಕಿಂದ. ಸೊ ಹಾಗಾಗಿ ಅದನ್ನೇ ಗಿಫ್ಟ್ ಮಾಡೋಣ ಅಂತ ಅಂದ್ಕೊಂಡೆ. ಆ್ಯಂಡ್ ಅಪ್ಪ ಬಂದು ಅಪ್ಪಂದು ಮೊಬೈಲ್ ಹಾಳಾಗಿತ್ತು. ಸೊ ಹಾಗಾಗಿ ಒಂದು ಹೊಸ ಮೊಬೈಲ್ ಕೊಡ್ಸೋಣ ಅಂತ ಹೇಳಿ ಮೊಬೈಲ್ ಕೊಡಿಸ್ದೆ.
ಎಸ್ ಫ್ರೆಂಡ್ಸ್, ಇಲ್ಲಿಂದ ಸ್ಟಾರ್ಟ್ ಮಾಡೋಣ. ಇದು ಬಂದು ಮೆಣಸಿನ್ಕಾಯಿ ಗಿಡ ಅಲ್ಲ ಮಮ್ಮಿ? ಇಲ್ಲಿ ನೋಡಿ, ಇಲ್ಲಿ ನೋಡಿ ಕಿತ್ತೆ ಹೋಯ್ತು. ಇಲ್ಲಿ ಆ್ಯಕ್ಚುಲಿ ಈಗ ಹಾಕಿದ್ದಾರೆ, ಅದು ಇನ್ನೂ ದೊಡ್ಡದಾಗಬೇಕು. ಸೊ ನಮ್ಮ ಮನೆ ಮುಂದೆನೇ ಇದೆ. ಅದು ಬಂದರೆ ಅದ್ರ ಪಕ್ಕ ಬಂದರೆ ಇದು ಸೀಬೆ ಗಿಡ, ಹಾಂ ದಾಸವಾಳ ಮತ್ತು ಸೀಬೆಕಾಯಿ ಗಿಡ.
ದಾಸವಾಳ ದಾಸವಾಳ ಸೀಬೆ
ಇಲ್ಲಿ ನೋಡಿ ಕಾಣಿಸ್ತಿದೆ ಅನಿಸುತ್ತೆ ನಿಮಗೆ. ಇದು ಹೂವು, ಈ ಕಡೆ
ಸೀಬೆಕಾಯಿ
ಸೀಬೆಕಾಯಿ ಇಲ್ಲಿ ಹಾಂ ಇಲ್ಲಿ ನೋಡಿ, ಇಲ್ಲಿ ಕಾಣಿಸ್ತಿದೆ ಅನ್ಕೊತೀನಿ ಸೀಬೆಕಾಯಿ.
ಅಲ್ಲೇ ಕಾಣ್ತಾ ಇಲ್ಲ. ಏ ಹಿಂಗ ಅಲ್ಲೇ ಕಾಯಿ ಕಾಯಿ ಕಾಣ್ತಾ ಇಲ್ಲ.
ಹಾಂ ಹಾಂ ಸೊ ಈ ಕಡೆಯಿಂದ ಇದು ಬಂದರೆ, ಸೊ ಇದು ನಾಲ್ಕದಳೆ ಗಿಡ ಅಂತ. ಹಾವು ಗೀವು ಬರಬಾರ್ದು, ನಮ್ಮ ಮನೆ ತುಂಬ ಗಿಡಗಳು ಹಾಕ್ಬಿಟ್ಟಿದಾರಲ್ಲ ಮಮ್ಮಿ, ಅದಕ್ಕೆ ಹಾವು ಗೀವು ಬರಬಾರ್ದು ಅಂತ ಇದನ್ನ ಹಾಕಿದ್ದಾರೆ. ಸೊ ಅಲ್ಲಿಂದ ಈ ಕಡೆ ಬಂದರೆ ನೋಡಿ ಈಗ ಕಾಣಿಸುತ್ತೆ. ಇನ್ನೂ ಸರಿಯಾಗಿ ಆರ್ಗನೈಸ್ ಮಾಡಿಲ್ಲ ಅವರು, ಹಾಗೆ ಬಿಟ್ಟಿದ್ದಾರೆ.
ಹಿಂಗೇನಿರ ನಾನು ದಾಳಿಂಬೆ ಎಣ್ಣೆ ಕುಯ್ತಿರ್ಲಿಲ್ಲ.
ನೆಕ್ಸ್ಟು ಮಾಡ್ತಾರಂತೆ, ನೋಡೋಣ. ಆರ್ಗನೈಸ್ ಎಲ್ಲ ಆದಮೇಲೆ ಒಂದು ಸಲ ವೀಡಿಯೋ ಮಾಡ್ತೀನಿ. ಇನ್ನು ಮನೆ ಆಪೋಸಿಟ್ ಬಂದರೆ ಇಲ್ಲೊಂದು ಶಿವಂಗೆ ತುಂಬ ಪ್ರಿಯವಾಗ್ದಿದ್ದು ಇದು. ಯಾವುದಮ್ಮ ಇದು? ತುಂಬೆ ಗಿಡ, ಅದನ್ನು ಹಾಕಿದ್ದಾರೆ. ತುಂಬ ಇಷ್ಟ ಅಂದ್ಬಿಟ್ಟು ಹಾಕಿದ್ದಾರೆ. ಇನ್ನು ಈ ಕಡೆ ಬಂದರೆ ಇದು ಟೊಮ್ಯಾಟೊ ಗಿಡ, ಇನ್ನೂ ಚಿಕ್ಕದು ಇದು.
ಇಲ್ಲಿ ನೋಡಿ ನುಗ್ಗೆ ಸೊಪ್ಪು ಇನ್ನು ಈಗ ಹಾಕಿದ್ದಾರೆ ಅನಿಸುತ್ತೆ, ಇನ್ನೂ ಬೆಳಿಬೇಕು ದೊಡ್ಡದಾಗಿ. ಇದು ಅಲೋವೆರಾ. ಇಲ್ಲಿ ನೋಡಿ ಫ್ರೆಂಡ್ಸ್, ಇದು ಬಂದು ದಾಳಿಂಬೆ ಗಿಡ. ಆಲ್ಮೋಸ್ಟ್ ತುಂಬ ತಿಂದಿದ್ದೀವಿ ನಾವು, ತುಂಬ ಸ್ವೀಟಾಗಿರುತ್ತೆ. ಸುಮಾರು ಒಂದು ಫೈವ್ ಇಯರ್ಸೇ ಆಯಿತು ಅನಿಸುತ್ತೆ. ಸೊ ತುಂಬ ದೊಡ್ಡದಾಗಿದೆ. ಆಲ್ಮೋಸ್ಟ್ ತುಂಬ ತಿಂದಿದ್ದೀವಿ ನಾವು. ನಾಲ್ಕು ಕಡೆಯಿಂದ ಇಲ್ಲಿ ನೋಡಿ, ನಿಮ್ಗೆ ಕಾಣಿಸುತ್ತೆ ಅನಿಸುತ್ತೆ, ಇಲ್ಲಿ ಹೂವೆಲ್ಲ ಬಿಟ್ಟಿದೆ ನೋಡಿ ಇಲ್ಲೆಲ್ಲ ಮೇಲೆ ಫುಲ್ಲು. ಮಳೆ ಬರೋ ಮಳೆ ಬರಂಗಾಗಿದೆ ಅಲ್ವಾ? ಒಳಗೋಗೋಣ. ಇಲ್ಲಿ ನೋಡಿ ಫ್ರೆಂಡ್ಸ್, ಕುಂಬಳಕಾಯಿ. ಇದು ಒಂದೇ ಅಲ್ಲ, ಇನ್ನೂ ತುಂಬ ಇದೆ. ಇಲ್ಲಿ ನೋಡಿ, ಆಲ್ಮೋಸ್ಟ್ ಮನೆಗೆ ಏನೇನು ಬೇಕು ಎಲ್ಲ ಹಾಕ್ಬಿಟ್ಟಿದ್ದಾರೆ ನಮ್ಮಮ್ಮ. ಇದು ಕರ್ಬೇವಿನ ಸೊಪ್ಪು. ಇಲ್ಲಿ ನೋಡಿ ಕುಂಬಳಕಾಯಿ ಎಷ್ಟು ಅಪ್ಪ ಇದೆ. ಇಲ್ಲಿ ದಾಳಿಂಬೆ ಇಲ್ಲೆಲ್ಲ ತುಂಬ ಇದೆ. ಒಳಗೋಗೋಣ ಬನ್ನಿ. ಇಲ್ಲಿ ನೋಡಿ, ಇದು ಬಂದು ಕಾಕಡ, ಈಗ ಸ್ವಲ್ಪ ಸ್ವಲ್ಪನೇ ಬಿಡ್ತೈತೆ. ಇದೆಲ್ಲ ಫುಲ್ಲು ಕರ್ಬೇವಿನ ಸೊಪ್ಪು.
ದಾಸವಾಳ ಕುಡ್ದ್ಬಿಟ್ಟು ಇಲ್ಲಿ ನೋಡ್ಕೊಂಡು ಕಾಲ.
ಇಲ್ಲ, ಹಾಂ, ಇದೇನು ಕರ್ಬೇವಿನ ಸೊಪ್ಪು ಇಷ್ಟೊಂದು ಹಾಕ್ಬಿಟ್ಟಿದ್ಯಾ?
ಅದೇ ಒಂದು ಪಾಟಿ
ಇದೇನಿದು? ಇದು
ದಾಸವಾಳ ಕಡ್ಡಿ.
ಅದನ್ನ ಹಾಕಿದ್ಯಾ? ಇಲ್ಲಿ ನೋಡಿ ಫ್ರೆಂಡ್ಸ್, ಇದು ಸೀತಾಫಲ. ನಿನ್ನೆ ತಾನೇ ತಿಂದೆ, ಸಖತ್ತಾಗಿತ್ತು. ಇಲ್ಲಿ ನೋಡಿ, ಸ್ವೀಟಾಗಿತ್ತು ಫುಲ್ಲು. ಸುಮಾರು ಕಿತ್ತಿದ್ದಾರೆ ನೆನ್ನೆ, ಇನ್ನೊಂದು ನಾಲ್ಕೈದು ಇದೆ ಅನ್ಸುತ್ತೆ ಇಲ್ಲೆಲ್ಲ. ಇಲ್ಲಿ ನೋಡಿ, ಕಾಣಿಸ್ತಿದ್ಯಾ?
ನಾಲ್ಕೈದು ಏನೋ ಒಂದು ಇಪ್ಪತ್ತವ ಇನ್ನು.
ಇನ್ನುವೇ ನೆನ್ನೆ ಎಷ್ಟು ಕಿತ್ತೆ?
ಇನ್ನೂ ಒಂದು ಹದಿನೈದು, ಒಂದು ಹತ್ತು ಒಂದು ಹತ್ತು ಕಿತ್ತೆ.
ಹ್ಞೂ, ಇಲ್ಲೆಲ್ಲ ಚಿಕ್ಕದಾಗಿ ಪಾಟ್ ಹಾಕಿದ್ದಾರೆ, ಬಟ್ ಅದು ಅಷ್ಟಾಗಿ ನೀರು ಹಾಕಿಲ್ಲ ಅನ್ಸುತ್ತೆ, ಅದಕ್ಕೆಲ್ಲ ಒಣಗೋಗ್ಬಿಟ್ಟೈತೆ. ಇದೆಲ್ಲ ಹೂವಿನ ಗಿಡಗಳು ಈ ಕಡೆ ಫುಲ್ಲು. ಇದು ನೋಡಿ ಫ್ರೆಂಡ್ಸ್, ಇದು ನಿಂಬೆನ ಗಿಡ. ಇಲ್ಲಿ ನೋಡಿ, ಈಗ ಚಿಕ್ಕದೊಂದು ಬಿಟ್ಟಿದೆ, ಆಲ್ಮೋಸ್ಟ್ ಬಿಟ್ಟಿತ್ತು, ಅಮ್ಮ ಎಲ್ಲ ಕಿತ್ಕೊಂಡಿದ್ದಾರೆ. ಇದೊಂದು ಕಾಯಿ ಇದೆ ಅಷ್ಟೆ. ಇದು ಮಾವಿನ ಗಿಡ, ನಿಮ್ಗೆ ಗೊತ್ತಿರಬೋದು.
ಅಲ್ಲೇ ಇತ್ತಲ್ಲ ಮಾವಿನ ಗಿಡ.
ಅಲ್ಲೊಂದು ಹಾಕಿದೆ, ಇಲ್ಲೊಂದು ಹಾಕಿದೆಯಲ್ಲ, ಎರಡೆರಡು. ಇಲ್ಲಿ ನೋಡಿ, ಸರಿಯಾಗಿ ಆರ್ಗನೈಸ್ ಮಾಡಿಲ್ಲ, ಮಾಡ್ತಾರಂತೆ. ಅದಾದಮೇಲೆ ಒಂದು ವಿಡಿಯೋ ಮಾಡ್ತೀನಿ ನಾನು. ಇಲ್ಲಿ ದೂರದಿಂದ ಈಗ ಕಾಣಿಸುತ್ತೆ.
ಇನ್ನೊಂದೇನು ಗೊತ್ತಾ ಫ್ರೆಂಡ್ಸ್, ನಮ್ಮಮ್ಮ ಗಿಡಗಳಲ್ಲದೆ ಕೋಳಿನೂ ಪುಟ್ ಪುಟ್ ಮರಿನೂ ಸಾಕಿದ್ದಾರೆ. ತೋರಿಸ್ತೀನಿ ರೀ. ಇಲ್ಲಿ ನೋಡಿ, ಇಲ್ಲಿ ಪುಟ್ ಪುಟ್ ಮರಿಗಳಿದೆ. ಸೊ ಇದನ್ನ ಆಮೇಲಿಂದ ತೋರಿಸ್ತೀನಿ. ಅಮ್ಮನೂ ಇಲ್ಲೇ ಆಯ್ತಾ?
ಹ್ಮ್
ನನಗೆ ಭಯ.
ಎತ್ತು.
ವಿಡಿಯೋ ಮಾಡೋಣ ಅಂದರೆ ಫುಲ್ ಮಳೆ ಬಂದುಬಿಡ್ತು ಫ್ರೆಂಡ್ಸ್. ಸೊ ಹಾಗಾಗಿ ಅಷ್ಟಾಗಿ ನಾನು ಕವರ್ ಮಾಡೋಕ್ಕಾಗಲಿಲ್ಲ. ಆ್ಯಕ್ಚುಲಿ ಫುಲ್ ವೀಡಿಯೋ ಮಾಡೋಕ್ಕಾಗಲಿಲ್ಲ ನನಗೆ, ಮಳೆ ಜೋರಾಗಿ ಬಂದುಬಿಡ್ತು. ಸೊ ಹಾಗಾಗಿ ಮೇಯ್ನ್ ಯಾವ್ದ್ಯಾವುದು ಅದು ಮಾತ್ರ ಕ್ಲಿಪ್ ತೊಗೊಂಡೆ ಅಷ್ಟೇ ನಾನು. ಬಟ್ ಅಮ್ಮ ಆರ್ಗನೈಸ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಸೊ ಅದನ್ನೆಲ್ಲ ಮಾಡಿದ್ಮೇಲೆ ಸೊ ಸಪ್ರೇಟಾಗಿ ನಾನು ಅದೊಂದು ಮತ್ತೆ ಒಂದು ವೀಡಿಯೋ ಮಾಡ್ತೀನಿ ಅದ್ರದ್ದು. ಆ್ಯಂಡ್ ಇನ್ನೊಂದೇನು ಗೊತ್ತಾ ಫ್ರೆಂಡ್ಸ್, ನಮ್ಮ ಅಮ್ಮಂಗೆ ಈ ಥರದ್ದೆಲ್ಲ ತುಂಬ ತುಂಬಾ ಇಷ್ಟ. ಈಗ ಅಪ್ಪ ಅಮ್ಮ ಇಬ್ಬರೇ ಇರ್ತಾರಲ್ಲ ಮನೇಲಿ, ಸೊ ಅವ್ರಿಗೇನಾದ್ರು ಒಂದು ಸಾಕಬೇಕು, ಈಗ ನೋಡ್ಕೊಳ್ಬೇಕು ಅನ್ನೋದು ತುಂಬ ಆಸೆ ಅವ್ರಿಗೆ. ಸೊ ಹಾಗಾಗಿ ಕೋಳಿ ಮರಿಗಳು ಸಾಕೊಂಡಿದ್ದಾರೆ. ಸೊ ಆ್ಯಂಡ್ ಗಿಡಗಳೆಲ್ಲ ನೋಡ್ಕೊತಾರೆ. ಬಟ್ ನಾಯಿ ಮರಿ ಕಂಡ್ರೆ ಆಗಲ್ಲ, ಅದನ್ನು ಮಾತ್ರ ಅವರು ಇಷ್ಟಪಡಲ್ಲ. ಸೊ ಅದು ಬಿಟ್ಟರೆ ಈ ಥರದ್ದೆಲ್ಲ ತುಂಬ ಇಷ್ಟಪಡ್ತಾರೆ.
Possible to find those balls.
ಮನೆ ಬಾಗ್ಲ ಬಿಡ್ಸ್ಕೊಡಕ್ಕೆ ಇಲ್ಲ.
There's that coming out the bowling coach.
ತುಂಬ ಸ್ವೀಟಾಗಿದೆ, ಸಖತ್ತಾಗಿದೆ.
Keep it. A smile for me, sir. Don't have to be so serious always. Yeah, there it is. Almost seems like hand in the hand. All the rally wins, the right chase.
ಬೇಕಾ?
And uh, the big boys of P N C A there, Doctor Baba and Kisan.
ಹ್ಞೂ.
ಇನ್ನೊಂದೇನು ಗೊತ್ತಾ ಫ್ರೆಂಡ್ಸ್, ನಮ್ಮಮ್ಮ ಹೆಚ್ಚಾಗಿ ಹೊರಗಡೆ ಏನೂ ತರಲ್ಲ, ಆಲ್ಮೋಸ್ಟ್ ಎಲ್ಲ ಮನೆ ಹತ್ರನೇ ಗಿಡಗಳು ಹಾಕ್ಕೊತಾರೆ. ಆ್ಯಕ್ಚುಲಿ ಈಗ ಸ್ವಲ್ಪ ಕಡಿಮೆ ಆಗಿದೆ ಅಂತಲೇ ಹೇಳ್ಬೋದು. ಬಟ್ ಮುಂಚೆ ಅಂತೂ ನೀವು ನಂಬಲ್ಲ, ಎಲ್ಲ ತರಕಾರಿಗಳು ಆಲ್ಮೋಸ್ಟ್ ಹಾಕಿದ್ರು. ಬಟ್ ಈಗ ಸ್ವಲ್ಪ ಕಡಿಮೆ ಆಗಿದೆ.
Coming to the fore, Sai Kishore with a half century, Amit Sathwik a sharp form in the last three games. Deepak Kishore Rahika in the single man army with the bat. But now you see everyone else standing up as well.
ಪಪ್ಪಿ ಕೊಟ್ಬಿಡು.
In good time, coming into the playoffs.
ಇನ್ನೊಂದು hug ಮಾಡು, ತಪ್ಕೊಬಿಡು ನನ್ನ, ತಪ್ಕೊ.
And that's the
ಕೋಪ ಹೆಂಗೆ ಮಾಡ್ಕೊಳತ್ತೆ ಚಿನ್ನ?
The I G M Tiruppur Tamizhans have won
ಹಂಗೆ ನನ್ನ ಮಗಳಿಗೆ ನಗು ಬಂದ್ಬಿಡ್ತು.
at number two.
ಎಸ್ ಫ್ರೆಂಡ್ಸ್, ನೀವು ವಿಡಿಯೋದಲ್ಲಿ ನೋಡಿಬಿಟ್ಟು ಅನ್ಕೊತೀರಾ ನಮ್ಮ ಮನೆ ಫುಲ್ ಹಳ್ಳಿ ವಾತಾವರಣ ಥರ ಫೀಲ್ ಆಗುತ್ತೆ ಅಂತ. ಹೌದು, ಬಟ್ ನಮ್ಮ ಅಪ್ಪ ಅಮ್ಮಗೆ ಹೀಗಿರೋದೇ ತುಂಬ ಇಷ್ಟ ಆಗುತ್ತೆ. ಸೊ ಅವ್ರು ಹಾಗೆ ಇದ್ದಾರೆ. ಸೊ ಎಸ್ ಫ್ರೆಂಡ್ಸ್, ನಿಮ್ಮ ಒಂದು ಲೈಕ್ ನನ್ನ ಮುಂದೆ ಬರುವ ವೀಡಿಯೋಸ್ಗೆ ಸ್ಫೂರ್ತಿ ಆಗುತ್ತೆ ಅಂತ ಹೇಳ್ತಾ, ನಿಮ್ಮ ಆದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Thank you. ಅನ್ನದ ಪ್ರತಿ ಅಗುಳಿನಲ್ಲಿರುವಳು ಅಮ್ಮ, ಅದೇ ಅನ್ನದ ಹಿಂದಿರುವ ಪರಿಶ್ರಮ, ಬೆವರ ಹನಿಯೇ ಹಬ್ಬ.